ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಮಾರ್ಚ್ ತಿಂಗಳಿನ ಕನ್ಯಾ ರಾಶಿಯ ಶುಭ ಫಲದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಮಾಜದಲ್ಲಿ ಮಾತಿನ ಅತಿಶಕ್ತಿಯನ್ನು ಹೊಂದಿರುವಂಥ ಈ ಕನ್ಯಾ ರಾಶಿಯವರು ಯಾವುದೇ ಕೆಲಸವಾದರೂ ಮಾತಿನಲ್ಲಿ ಜಯಿಸಿ ಆ ಕೆಲಸವನ್ನು ಸಾಧಿಸಬಲ್ಲವರು. ಈ ತಿಂಗಳಿನಲ್ಲಿ ಇವರಿಗೆ ತುಂಬ ವಿಶೇಷವಾದಂತಹ ಲಾಭಗಳನ್ನು ಕಾಣಬಹುದು. ಕನ್ಯಾ ರಾಶಿಯವರ ಅಧಿಪತಿ ಬುಧನು ಶನಿ ಕ್ಷೇತ್ರದಲ್ಲಿ ಇರುವ ಕಾರಣ ಪೂರ್ವಿಕ ಆಸ್ತಿ ಹಾಗೂ ತವರು ಮನೆಯ ಆಸ್ತಿ ಸಿಗುವಂತಹ ವೇಳೆಗಳು ಹೆಚ್ಚಾಗಿ ಕಂಡುಬರುತ್ತದೆ. ಅದೇ ರೀತಿ ಕನ್ಯಾ ರಾಶಿಯಲ್ಲಿ ಕೇತು ಇರುವ ಕಾರಣ ಕೇತು ಶಾಂತಿಯನ್ನು ಮಾಡಿಸುವುದು ತುಂಬ ಉತ್ತಮ. ಕನ್ಯಾ ರಾಶಿಯವರು ಗಣಪತಿ ದೇವಸ್ಥಾನಕ್ಕೆ ಹಾಲು ಅರ್ಪಣೆ ಮಾಡಿ ಅಭಿಷೇಕ ಮಾಡಿಸುವುದರಿಂದ ಕೇತು ಶಾಂತಿಯನ್ನು ಮಾಡಿಕೊಳ್ಳಬಹುದು. ಕನ್ಯಾ ರಾಶಿಗೆ ಎರಡನೆಯ ಸ್ಥಾನದ ಅಧಿಪತಿಯಾಗಿದ್ದು ಏಳನೇ ಸ್ಥಾನದಲ್ಲಿ ಉಚ್ಚ ಸ್ಥಾನವಾಗಿರುವಂತಹ ಶುಕ್ರ ಇರುವ ಕಾರಣ ಹಣಕಾಸುಗಳನ್ನು ನೋಡುವಂತಹ ಸಮಯವಾಗಿರುತ್ತದೆ. ಏಳನೇ ಸ್ಥಾನದ ಅಧಿಪತಿ ಶುಕ್ರ ಶುಭ ಸ್ಥಾನದಲ್ಲಿ ಇರುವ ಕಾರಣ ವಿಶೇಷವಾದ ಶುಭ ಕೆಲಸಗಳು ಮನೆಯಲ್ಲಿ ನಡೆಯುವಂತಹ ವೇಳೆಯಾಗಿರುತ್ತದೆ. ಐದನೇ ಸ್ಥಾನದಲ್ಲಿ ಸೂರ್ಯ ಹಾಗೂ ಬುಧನು ಇರುವ ಕಾರಣ ಶುಭ ವೆಚ್ಚ ಮಾಡುವಂತಹ ಹಾಗೂ ಮನೆಯಲ್ಲಿ ಸಂತಸ ನಡೆಸುವಂತಹ ವೇಳೆಯಾಗಿರುತ್ತದೆ. ಅದೃಷ್ಟವಾದ ದೇವರು ಗಣೇಶ, ಅದೃಷ್ಟವಾದ ಬಣ್ಣ ಕೇಸರಿ, ಅದೃಷ್ಟವಾದ ವಾರ ಶನಿವಾರ, ಅದೃಷ್ಟವಾದ ಸಂಖ್ಯೆ 6. ಪರಿಹಾರ: ಆಂಜನೇಯ ಸ್ವಾಮಿಗೆ ಚಪಾತಿ ಹಾಗೂ ಇನ್ನಿತರ ಪದಾರ್ಥವನ್ನು ದಾನ ಮಾಡುವುದರ ಮೂಲಕ ಇವರ ಒಂದು ಕಷ್ಟಕಾಲವನ್ನು ಪರಿಹಾರ ಮಾಡಿಕೊಳ್ಳಬಹುದಾಗಿರುತ್ತದೆ. ನಮಸ್ತೆ ವೀಕ್ಷಕರೇ.
If you like the video, please like, share and subscribe the channel. Thank you.